ಮತ್ತಷ್ಟು ಸ್ಕೆಲೆಟನ್ ಕೇಸಿಗೆ big turn. S I T ವಿಚಾರಣೆಯನ್ನು ಎದುರಿಸಿ ಹೊರಬಂದು ಮಾತನಾಡ್ತಾ ಇರುವಂತಹ ಅಭಿಷೇಕ್, ಮನಾಫ್, ಜಯಂತ್ ಇವರೆಲ್ಲರ ಕಾನ್ಫಿಡೆನ್ಸ್ ನೋಡಿ, ಆ ನಗು ಮತ್ತು ಕೊಡುವಾಗ, ಹೇಳಿಕೆ ಕೊಡುವಾಗ ಅವರು ಎಷ್ಟು ಗಟ್ಟಿಯಾಗಿ ಮಾತನಾಡ್ತಾ ಇದ್ದಾರೆ ಅಂದರೆ, ಅರೆ ನಾವು ಹೆದರುವಂಥದ್ದೇನಿದೆ, ಸತ್ಯದ ಹೋರಾಟ, ಇದನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಿದ್ದಾರೆ. ಮತ್ತು ನಾವು ಏನು ಹೇಳಬೇಕು ಅದನ್ನೇ ಹೇಳ್ತೀವಿ, ಮತ್ತು ನಾವು ಹೇಳಿದ್ದೆಲ್ಲವನ್ನೂ ಪ್ರಸಾರ ಮಾಡ್ತಾ ಇಲ್ಲ ನೀವು, ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅವರು. ಆ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ಯಾವ ಕಾರಣಕ್ಕಾಗಿ? Number one. Number two, ಕಳೆದ ಎರಡು ದಿನಗಳಲ್ಲಾಗಿರುವಂಥ ಬೆಳವಣಿಗೆ ಇದೆಯಲ್ಲ, ಬಹುಶಃ ಇಡೀ ಕೇಸಿಗೆ ಬಹಳ ದೊಡ್ಡ ಟರ್ನ ಕೊಟ್ಟಿದೆ. ಯಾರು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತಹ ಟರ್ನ ಕೊಟ್ಟಿದೆ. ಮತ್ತು ನಿಜಕ್ಕೂ ಈ ಪ್ರಕರಣ ಎಲ್ಲಿ ಆರಂಭ ಆಗಬೇಕಿತ್ತೋ ಅಲ್ಲಿಗೆ ಈಗ ಬಂದಿದೆ. ಹಾಗಾದರೆ ಏನಾಗ್ತಾ ಇದೆ, ನಿಜಕ್ಕೂ ನಡೀತಾ ಇರೋದು ಏನು, ಏನೆಲ್ಲ ಸಿಕ್ಕಿದೆ, ಯಾವ ಕಾರಣಕ್ಕಾಗಿ ಇವರಿಗೆಲ್ಲ ಇಷ್ಟೊಂದು ಆತ್ಮವಿಶ್ವಾಸ? ಮತ್ತು ನೋಡಿ, ಹಲವಾರು ಬೇರೆ ಬೇರೆ ದೂರುಗಳೆಲ್ಲ ಬಂದರೂ ಕೂಡ, ಈಗ ಸೌಜನ್ಯ ತಾಯಿಯ ದೂರು, ಆನೆ ಮಾವುತ ಅವರ ಕುಟುಂಬದವರು ಕೊಟ್ಟಿರುವಂಥ ದೂರು, ಹಾಗೆ ಬೇರೆ ಬೇರೆ ಬಹಳಷ್ಟು ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದಾರೆ. ಅದ್ಯಾವುದು ಎಫ್ ಐ ಆರ್ ಆಗ್ತಾ ಇಲ್ಲ, ಯಾಕೆ? ಸಿ, ಇದೆಲ್ಲದಕ್ಕೂ ಕಾರಣ ಇದೆ, ಸುಮ್ಮನೆ ಅಲ್ಲ, ಇದೆಲ್ಲವೂ ಒಂದೊಂದು ಕಾರಣಕ್ಕಾಗಿ ಆಗ್ತಾ ಇದೆ. ಅದ್ಯಾಕೆ? ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೀವು ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಇವರೆಲ್ಲ ವಿಚಾರಣೆ ಎದುರಿಸ್ತಾ ಇದ್ದಾರೆ. ಸಿ, ಯಾರು ಹೋರಾಟಗಾರರು ಅಂತ ಕರೆಸ್ಕೊಂಡಿದ್ರು, ಕೆಲವರೆಲ್ಲ ಸಾಕ್ಷಿದಾರರಾಗಿ ಮುಂದೆ ಬಂದಿದ್ರು. ಈವನ್ ಜಯಂತ್ ಕೂಡ ಒಂದು ದೂರನ್ನು ಕೊಟ್ಟಿದ್ರು. ಕಲ್ಲೇರಿಯಲ್ಲಿ ಅಪ್ರಾಪ್ತ ಬಾಲಕಿಯ ದೇಹ ಕೊಳೆತ ಸ್ಥಿತಿಯಲ್ಲಿ ನಾನು ಕಂಡಿದ್ದೆ ಅನ್ನೋದನ್ನು ಆತ ಕೂಡ ಒಂದು ದೂರು ಕೊಟ್ಟಿದ್ದ. ಅದೇನು ಎಫ್ ಐ ಆರ್ ಆಗಿಲ್ಲ. ಆತ ವಿಚಾರಣೆಗೆ ಒಳಗಾಗ್ತಾ ಇರೋದೇ ಬೇರೆ, ಅದೇನು ಅಂತ ಕೂಡ ನಾನು ಹೇಳ್ತೀನಿ. ಆದರೆ ಇವರೆಲ್ಲರ ಕಾನ್ಫಿಡೆನ್ಸಿಗೆ ಕಾರಣ ಏನು? ನಂಬರ್ ಒನ್, ಮತ್ತು ಅವ್ರು ಕುಲ್ಲಂ ಕುಲ್ಲ ಮಾತಾಡ್ತಾ ಇದ್ರಲ್ಲ ನೋಡಿ, ಎರಡು ಧ್ರುವಗಳಿದೆ. ಒಂದು ಧ್ರುವದಲ್ಲಿ ನಿಂತವರು ಈ ರೀತಿ ವಿಚಾರಣೆಗೆ ಒಳಗಾಗಿ ಹೊರಗೆ ಬಂದು ಮಾಧ್ಯಮಗಳನ್ನ ಎದುರಿಸಿ ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಧ್ರುವದಲ್ಲಿ ನಿಂತವ್ರದ್ದು ಏನಾಗ್ತಾ ಇದೆ ಅದನ್ನು ಹೇಳ್ತೀನಿ ನಾನು ನಿಮಗೆ. ಬಹುಶಃ ಇಡೀ ಕೇಸಿಗೆ ಟರ್ನ್ ಸಿಕ್ಕಲಿಕ್ಕೆ ಇವೆಲ್ಲವೂ ಕೂಡ ಕಾರಣ. ಅಯ್ಯೋ ಏನೋ ಆಗೋಯ್ತು ಏನೋ ಆಗೋಯ್ತು ಅನ್ನುವಾಗ, ಇಲ್ಲ ಎಸ್ ಐ ಟಿಯಲ್ಲಿ ಆಗ್ತಿರೋದೇ ಬೇರೆ ಅನ್ನುವಂಥ ಸಂದೇಶವನ್ನು ಇವೆಲ್ಲ ಕೂಡ ಕೊಟ್ಟಿದೆ. ಮತ್ತು ವರದಿ ಆಯ್ತಲ್ಲ, ವಿಠ್ಠಲ್ಗೌಡನ್ನ ಬಂಗ್ಲೆಗುಡ್ಡ, ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಇರುವಂತಹ ಬಂಗ್ಲೆಗುಡ್ಡಕ್ಕೆ ಮಹಜರ್ ಮಾಡಲಿಕ್ಕೆ ಕರೆದುಕೊಂಡು ಹೋದಾಗ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕವು ಅನ್ನುವಂಥದ್ದು ವರದಿ ಆಯ್ತಲ್ಲ ನೋಡಿ. ಅದು ಎಂಥ ಡೆವಲಪ್ಮೆಂಟ್ ಅಂದರೆ ಇಡೀ ಕೇಸಿಗೆ ಬಹುಶಃ ಎಸ್ ಐ ಟಿ ಅಧಿಕಾರಿಗಳು ಕೂಡ ಊಹೆಯನ್ನು ಮಾಡಿರಲಿಲ್ಲ. ಅಂದಾಜು ಬಿಡಿ, ಅಂದಾಜು ಮಾಡೋದು ಬೇರೆ, ಊಹೆ ಏ ಗೆಸ್ ಹಿಂಗಿರ್ಬೋದೇನೋ ಅಂಥೇಳಿ ಊಹೆಯನ್ನು ಮಾಡಿರಲಿಲ್ಲ. ಆ ರೀತಿಯ ಡೆವಲಪ್ಮೆಂಟ್ ಆಯಿತು.
ಅಲ್ಲಿ ಕೆಲವು ಕಡೆ ವರದಿಯಾಗಿದೆ, ಎರಡು ಅಸ್ಥಿಪಂಜರದ ಮೂಳೆಗಳು ಎಲುಬುಗಳು ಎಲ್ಲ ಸಿಕ್ಕಿದೆ ಅಂತ ಹೇಳಿ ವರದಿಯಾಗಿದೆ. ಇನ್ನೆಲ್ಲ ಕೆಲವರು ಐದು ಅಂತ ಕೂಡ ವರದಿ ಮಾಡಿದ್ದಾರೆ. ಆದರೆ ಅಸ್ಥಿಪಂಜರದ ಕೆಲ ಅವಶೇಷಗಳು ಸಿಕ್ಕಿವೆ ಅನ್ನೋದಕ್ಕೆ ಅವರೇ ಅದನ್ನು ತೆಗೆದುಕೊಂಡು ಹೋಗಿರೋದೆಲ್ಲ ಏನು ಕಾಣಿಸ್ತಲ್ಲ, ಅವೆಲ್ಲವೂ ಕೂಡ ಕಣ್ಣೆದುರೇ ಮೇಲ್ನೋಟಕ್ಕೆ ಕಾಣಿಸಿದಂಥದ್ದು. ಅದಲ್ಲದೆ ಕೆಲವು ವೆಬ್ಸೈಟ್ಗಳಲ್ಲಿ ವರದಿ ಆಗಿರೋದು ಕೂಡ ಇದೆ, ಈಗಲೂ ಕೂಡ ಇದೆ, ಅದನ್ನು ಕೂಡ ನೀವು ಗಮನಿಸಿದ್ದೀರಿ. ಅದರ ಜೊತೆಗೆ ಈ ಕೇಸಿಗೆ ಯಾಕೆ ಬಿಗ್ ಟರ್ನ್ ಅಂದರೆ, ಮತ್ತೆ ಹೋಗಿ ಮಹಜರ್ ಮಾಡಿದ್ರಲ್ಲ ನಿನ್ನೆ, ಸುಮಾರು ಒಂದು ಗಂಟೆ ಮಹಜರ್ ಮಾಡಿದ್ದಾರೆ. ವಿಠ್ಠಲ್ ಗೌಡರನ್ನ ಎದುರಿಗೆ ನಿಲ್ಲಿಸ್ಕೊಂಡೆ ಮಾಡಿದ್ದಾರೆ. ಸೊ ಆ ಮಹಜರ್ ಆದಂಥ ಪ್ರದೇಶ ಅಲ್ಲಿ ಯಾವಾಗ ಅಗೇತ, ಯಾವಾಗ ಅಗೇತ ಆಗುತ್ತಾ, ಅಗಿತಾರ, ಈ ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆಗೆ ಉತ್ತರ ಕೂಡ ಬಹುಶಃ ಸದ್ಯದಲ್ಲೇ ಸಿಗುತ್ತೆ. ಯಾಕಂದರೆ ಎಸ್ ಐ ಟಿ ಹಂತ ಹಂತವಾಗಿ ಹೋಗ್ತಾ ಇದೆ, ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೆ, ಏಕಾಏಕಿ ಏನೋ ಮಾಡ್ತಾ ಇಲ್ಲ ಅವರು. ಇವರೆಲ್ಲರ ವಿಚಾರಣೆಯೂ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ನೀವು ಗಮನಿಸ್ತಾ ಇದ್ದೀರಿ. ಅವರೇ ಹೇಳ್ತಾ ಇದ್ದಾರೆ, ಹೊರಗಡೆ ಬಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಏನಂತ ಹೇಳಿದ್ರು? ಒಂದು ಎರಡು ಸ್ಟೇಟ್ಮೆಂಟ್ ಭಾಳ ಇಂಪಾರ್ಟೆಂಟ್ ಅವ್ರು ಹೇಳಿದ್ರಲ್ಲಿ. ಒಂದು, ಸತ್ಯ ಹೊರಗೆ ಬಂದೇ ಬರುತ್ತೆ. ಒಂದು ವೇಳೆ ನೋಡಿ ಹೇಗೆ ಎಷ್ಟು ಓಪನ್ ಆಗಿ ಹೇಳಿದ್ದಾರೆ ಅನ್ನೋದಕ್ಕೆ, ಕಾನೂನಿನ ಅರಿವಿಲ್ಲದೆ ಯಾರಾದರೂ ಏನಾದರೂ ತಪ್ಪೆಸಗಿದ್ದರೆ ಶಿಕ್ಷೆಯೂ ಆಗುತ್ತೆ. ಅಂದರೆ ಅವರು ಶಿಕ್ಷೆ ಎದುರಿಸಲಿಕ್ಕೂ ಕೂಡ ಸಿದ್ಧರಾಗಿಯೇ ನಿಂತಿದ್ದಾರೆ ಅನ್ನುವಂಥದ್ದು. ಮತ್ತು ಸತ್ಯದ ಹೋರಾಟದಲ್ಲಿ ಸುಳ್ಳುಗಳೇನಾದರೂ ಸೃಷ್ಟಿಯಾಗಿದ್ದರೂ ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ನಾವೆಲ್ಲದಕ್ಕೂ ರೆಡಿಯಾಗಿ ನಿಂತಿದ್ದೀವಿ ಅಂತ. ಈ ಹೋರಾಟಕ್ಕೆ ನಿಂತವರು ನಾವೆಲ್ಲದಕ್ಕೂ ರೆಡಿಯಾಗಿ ನಿಂತಿದ್ದೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಅದು ಬಹುಶಃ ನನಗನ್ಸುತ್ತೆ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕನೆಕ್ಟ್ ಆದ ಹಾಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ, ಆ ರೀತಿಯ ವರದಿಗಳು ಬರ್ತಾ ಇದೆ ಅನ್ನುವಂಥದ್ದು. ಮತ್ತು ಈಗ ಆನೆ ಮಾವುತ ಅಣ್ಣ ತಂಗಿ ಕೊಲೆ ಆದ್ರಲ್ಲ, ಆ ಅದಕ್ಕೂ ಸಂಬಂಧಪಟ್ಟಾಗಿ ಈಗ ಕೇಸ್ ಕೊಟ್ಟಿದ್ದಾರೆ. ಅದು ಕೋರ್ಟಲ್ಲಿತ್ತು, ಅದನ್ನು ವಾಪಸ್ ಪಡೆದು ಈಗ ಎಸ್ ಐ ಟಿ ರಚನೆ ಆಗಿರೋದ್ರಿಂದ ಅಲ್ಲಿಗೆ ದೂರನ್ನು ಕೊಟ್ಟಿದ್ದಾರೆ. ಸಿ ಇವೆಲ್ಲವನ್ನು ಕೂಡ ಯಾವ ರೂಪದಲ್ಲಿ ವಿಚಾರಣೆಗೆ ತೆಗೆದುಕೊಳ್ಳುತ್ತೆ? ಎಫ್ ಐ ಆರ್ ಇನ್ನೂ ಮಾಡಿಲ್ಲ, ಯಾವ ರೂಪದಲ್ಲಿ ವಿಚಾರಣೆಗೆ ತೆಗೆದುಕೊಳ್ಳುತ್ತೆ ನೋಡಿ. ಅವ್ರಿಗಿರುವಂಥ ಒಂದು ಚೌಕಟ್ಟು, ಎಸ್ ಐ ಟಿಗಿರುವಂಥ ಒಂದು ಚೌಕಟ್ಟು ಏನಂದರೆ, ಅವರು ಸರ್ಕಾರದ ಆದೇಶ ಇದೆಯಲ್ಲ, ಸರ್ಕಾರದ ಆದೇಶ ಏನಿದೆ ಎಸ್ ಐ ಟಿಗೆ, ಸಿ ಕೇಸ್ ನಂಬರ್ ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಆ ಕೇಸಿನ ಅಡಿಯಲ್ಲೇ ಅದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಿಂದ ಎಸ್ ಐ ಟಿಗೆ ವರ್ಗಾವಣೆ ಆಗಿರೋದು. ಅದರ ಅಡಿಯಲ್ಲೇ ತನಿಖೆ ನಡೆಸಬೇಕಾಗಿರೋದ್ರಿಂದ ಅವರು ಇವೆಲ್ಲವನ್ನು ಕೂಡ ಒಂದಷ್ಟು ಪೂರಕ ಸಾಕ್ಷಿಗಳಿಲ್ಲದೆ ಎಫ್ ಐ ಆರ್ ಮಾಡ್ಕೊಂಡು ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಮುಂದಿಡ್ತಾ ಇರೋ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇನ್ನು ನೋಡಿ, ಅದು ಆನೆ ಮಾವುತ ಕೇಸು, ಅಲ್ಲಿ ಸ್ಥಳೀಯವಾಗಿ ತನಿಖೆ ಮಾಡಿದ ಪೊಲೀಸರು ಸಿ ರಿಪೋರ್ಟ್ ಸಲ್ಲಿಸಿದರು, ಗೊತ್ತಾಯ್ತಾ? ಅದಕ್ಕೆ ಇವರು ಕೋರ್ಟಿಗೆ ಹೋಗಿದ್ದಾಗಿತ್ತು.
ಇನ್ಫ್ಯಾಕ್ಟ್ ಆನೆ ಮಾವುತ ನಾರಾಯಣನ ಪತ್ನಿ ದೂರನ್ನು ಕೊಡ್ಲಿಕ್ಕೆ ಹೋದರೆ ತಗೊಂಡೇ ಇರಲಿಲ್ಲ. ಬೇರೆ ಯಾರೋ ದೂರು ಕೊಟ್ಟಿದ್ದನ್ನು ತಗೊಂಡು ಅವ್ರು ತನಿಖೆ ಮಾಡಿ ಸಿ ರಿಪೋರ್ಟ್ ಆಗಿದ್ರು. ಆಮೇಲೆ ಕೋರ್ಟಿಗೆ ಹೋದರು, ಕೋರ್ಟಲ್ಲಿ ವಿಚಾರಣೆ ಎಲ್ಲ ಶುರು ಆಗಿತ್ತು. ಈಗ ಎಸ್ ಐ ಟಿ ಆಗೋದ್ರಿಂದ ಅಲ್ಲಿ ದೂರು ಕೊಟ್ಟಿದ್ದಾರೆ. ಬಟ್ ಇವೆಲ್ಲವೂ ಕೂಡ ಬರುತ್ತೆ. ಮತ್ತು ನೋಡಿ, ಅಭಿಷೇಕ್ ವಿಚಾರಣೆ ಮುಗಿಸಿ ಹೊರಗೆ ಬಂದ ನಂತರ, ಏಳು ದಿನದ ವಿಚಾರಣೆ ಮುಗಿಸಿ ಹೊರಗೆ ಬಂದ ನಂತರ ಆತ ಕೂಡ ಒಂದು ದೂರು ಕೊಡ್ಲಿಕ್ಕೆ ಹೋಗಿದ್ದ. ಚನ್ನರಾಯಪಟ್ಟಣದ ಪೊಲೀಸ್ ಠಾಣೆಗೆ ದೂರು ಕೊಡ್ಲಿಕ್ಕೆ ಹೋಗಿದ್ದ. ಅಂದರೆ ನನ್ನ ಗೌರವಕ್ಕೆ ಧಕ್ಕೆಯಾಗಿದೆ, ಹಾಗೆ ಮಾನಹಾನಿ ಪ್ರಕರಣ, ಆಮೇಲೆ ಸುಳ್ಳು ಆರೋಪ, ಇದೆಲ್ಲದರ ವಿರುದ್ಧ ಆತ ದೂರು ಕೊಡ್ಲಿಕ್ಕೆ ಹೋಗಿದ್ದ. ಬಟ್ ಪೊಲೀಸ್ನವ್ರು ತಗೊಂಡಿಲ್ಲ, ಕೋರ್ಟಿಗೆ ಹೋಗಿ ಅನ್ನೋ ಮಾತು ಹೇಳಿದ್ದಾರೆ ಅನ್ನೋದನ್ನು ಸ್ವತಃ ಆತನೇ ಹೇಳಿದ್ದಾನೆ. ಅಂದರೆ ಇವೆಲ್ಲವೂ ಮಧ್ಯದಲ್ಲಿ ರಿಪೋರ್ಟ್ ಆಗ್ತಿರೋದು ಇದೆಲ್ಲ ಹೇಳೋದ್ನಲ್ಲ, ಎರಡು ಧ್ರುವದಲ್ಲಿ ನಿಂತವರು. ಈ ಕಡೆ ನೋಡಿ, ಒಂದು ಆಡಿಯೋ ಕೂಡ ರಿಲೀಸ್ ಆಯಿತು, ನೀವು ಕೇಳಿಸ್ಕೊಂಡಿರ್ತೀರಿ ಆಡಿಯೋನ, ಇಲ್ಲಾಂದರೆ ನಾವು ಬೇಕಾದ್ರೆ ಕೊನೆಗೆ ಪ್ಲೇ ಮಾಡ್ತೀನಿ. ಸಿ, ಆ ಆಡಿಯೋ ಇದೆಯಲ್ಲ, ಆ ಆಡಿಯೋ ಕೂಡ ಕೆಲವರ ಪಾತ್ರ ಇದರಲ್ಲಿ ಏನಿರಬಹುದು ಅನ್ನುವ ಬರೀ ಪ್ರಶ್ನೆ ಹುಟ್ಟಾಕಿರೋದಷ್ಟೇ ಅಲ್ಲ, ಅದೇ ಒಂದು ರೀತಿ ಸಾಕ್ಷಿಯಾಗಿ ಮುಂದ್ಗಡೆ ಬಂದು ನಿಂತುಬಿಟ್ಟಿದೆ. ಅದು ಒಂದು ಕಡೆ. ಇನ್ನು ನೋಡಿ, ಈ ಎಲ್ಲ ಪ್ರಕರಣಗಳನ್ನು ಕೂಡ ಎಸ್ ಐ ಟಿ ತೆಗೆದುಕೊಳ್ಬೇಕಿದ್ರೆ ಬಹುಶಃ ಸರ್ಕಾರ ಅವರಿಗೆ ಒಂದಷ್ಟು ಮುಕ್ತತೆ ಕೊಡಬೇಕಾಗುತ್ತೆ. ಎಸ್ ಐ ಟಿಗೆ ಅವರಿಗೆ ಒಂದು ಪೊಲೀಸ್ ಸ್ಟೇಷನ್ ಸ್ಟೇಟಸ್ನ ಕೊಟ್ಟಿದ್ದಾರೆ ಈಗಾಗಲೇ. ಅದು ಕೊಟ್ಟ ನಂತರ ಅವರಿಗೆ ಎಫ್ ಐ ಆರ್ ಮಾಡುವಂತಹ ಎಲ್ಲ ಅವಕಾಶವೂ ಇದೆ. ಈಗ ಅವರು ಸರ್ಕಾರದ ಆದೇಶ ಎಸ್ ಐ ಟಿ ರಚನೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಸ್ ನಂಬರ್ ಮೂವತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ಅದರಲ್ಲಿ ಉಲ್ಲೇಖ ಆಗಿರೋದ್ರಿಂದ ಅವರಿಗೂ ಒಂದು ಚೌಕಟ್ಟು ಬಂದಿದೆ. ಸೊ ಆ ಒಂದು ಮುಕ್ತತೆ ಸಿಕ್ಕರೆ ಈ ಎಲ್ಲ ಪ್ರಕರಣಗಳು ಕೂಡ ತನಿಖೆಗೆ ನೇರವಾಗಿಯೇ ಬರುತ್ತೆ. ಇಲ್ಲ ಅಂದರೆ ಅದು ಪೂರಕ ಸಾಕ್ಷ್ಯಗಳನ್ನ ಆಧರಿಸಿ, ಅವರಿಗೆ ದೊರೆತಿರುವ ಮಾಹಿತಿಗಳನ್ನ ಆಧರಿಸಿ ಅವರು ಮುಂದೆ ತೆಗೆದುಕೊಂಡು ಹೋಗಬೇಕಾಗಿದೆ. ಮತ್ತು ನೋಡಿ, ಮೊನ್ನೆ ಸಿಕ್ಕಂಥ ಸ್ಕೆಲೆಟಿನ್ನಲ್ಲಿ ಅಪ್ರಾಪ್ತರ ಕೆಲ ಸ್ಕೆಲೆಟಿನ್ ಕೂಡ ಇದೆ ಅನ್ನುವಂಥ ವರದಿಗಳೂ ಪ್ರಕಟ ಆಗಿವೆ, ಕೆಲವು ವೆಬ್ಸೈಟ್ನಲ್ಲಿ ಪ್ರಕಟ ಆಗಿದೆ. ಅಂದರೆ ಅಲ್ಲಿ ನೋಡಿದ್ರಲ್ಲ ಸ್ಕೆಲೆಟಿನ್ನ, ಆ ಅಧಿಕಾರಿ ಒಬ್ರು ಹೇಳ್ತಾರಂತೆ, it seems like a battlefield burial ಅಂತೇಳಿ. ಅಂದರೆ ಈ ಯುದ್ಧಗಳು ನಡೀತಾ ಇತ್ತಲ್ಲ, ಕದನಗಳು, ಹಾಗೆ ಕದನ ಭೂಮಿಯಲ್ಲಿ ತಲೆಬುರುಡೆ ಎಲುಬುಗಳೆಲ್ಲ ಬಿದ್ದಿರುತ್ತಲ್ಲ, ಆ ರೀತಿ ಕಾಣಿಸ್ತು ಅಂತ ಹೇಳಿದ್ರಂತೆ ಒಬ್ಬರು ಅಧಿಕಾರಿ. ಅಲ್ಲಿ ಯೋಚನೆ ಮಾಡಿ ಏನಾಗಿರಬಹುದು, ಹೇಗೆ ಕಂಡಿರಬಹುದು ಅನ್ನೋದನ್ನು ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಇದೊಂದು ಸಾಲು ಸಾಕು, ಇದೊಂದು ವಾಕ್ಯ ಇದೆಯಲ್ಲ, ಬಹುಶಃ ಎಲ್ಲದಕ್ಕೂ ಉತ್ತರ ಕೊಡುವಂತಹ ಒಂದು ಸಾಲು ಅಂತ ನನಗನ್ಸುತ್ತೆ. ಬಹುಶಃ ಇಡೀ ಕೇಸಿಗೆ ಟರ್ನ ಕೊಟ್ಟಿರೋದು ಈಗ ಅಲ್ಲಿ ಸಿಕ್ಕಿರುವಂಥ ಅಸ್ಥಿಪಂಜರದ ಅವಶೇಷಗಳು. ಅದನ್ನು ಆಧರಿಸಿ ಈಗ ತನಿಖೆಯನ್ನು ಮುಂದೆ ತೆಗೆದುಕೊಂಡು ಹೋಗ್ತಾರೆ. ಬಹುಶಃ ಅಲ್ಲಿ ಮೇಲ್ನೋಟಕ್ಕೆ ಮಹಜರ್ ಮಾಡಿದ್ದಾರೆ ಈಗಾಗಲೇ ಸ್ಥಳವನ್ನು. ಭೂಮಿಯ ಮೇಲ್ಪದರದಲ್ಲಿ ಸಿಕ್ಕಿರುವಂತಹ ಅವಶೇಷಗಳಾಗಿರೋದ್ರಿಂದ ಮೇಲ್ಭಾಗದಲ್ಲಷ್ಟೇ ಮಹಜರನ್ನ ಮಾಡಿದ್ದಾರೆ. ಮತ್ತೆ ಅಗೆಯಬೇಕಿದ್ರೆ ನೋಡಿ, ಕೆಲವೆಲ್ಲ ಅಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು.
ಸದನದಲ್ಲಿ ನಿಂತು ಈಗ ಹದಿಮೂರು ಪಾಯಿಂಟ್ ಗುರುತು ಮಾಡಿದ್ದಾರೆ, ಅದಷ್ಟು ಅಗಿತಾರೆ, ಅದನ್ನು ಬಿಟ್ಟು ಎಲ್ಲ ಕಡೆ ಹಾಕ್ಕೊಂಡು ಹೋಗಲ್ಲ, ಆ ಎಲ್ಲ ಕಡೆ ಅಗಿಯೋದಕ್ಕೆಲ್ಲ ಅವಕಾಶ ಇಲ್ಲ ಅನ್ನೋ ಮಾತನ್ನು ಹೇಳಿದರು. ಬಹುಶಃ ಅದು ಕೂಡ ಅವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಈಗ ಮತ್ತೆ ಅಗಲಿಕ್ಕೆ ಹೋದರೆ ರಾಜಕೀಯವಾಗಿ ಎದ್ದು ನಿಲ್ತಾರೆ ಅನ್ನೋದೆಲ್ಲ ಇದೆ ಅವ್ರ ತಲೆಯಲ್ಲಿ, ಬಹುಶಃ ಅದಿರಬಹುದೇನೋ. ಹಾಗಿದ್ದ ಪಕ್ಷದಲ್ಲಿ ಹಿಂದೇಟು ಹಾಕ್ತಾ ಇದ್ದರೆ ಕಾನೂನಿನ ಪ್ರಕಾರ ಕಾರಣಗಳ ಸಹಿತ ಪೂರಕ ಸಾಕ್ಷ್ಯಗಳೊಂದಿಗೆ ಅವರು ಆ ಹೆಜ್ಜೆಯನ್ನು ಇಡುವಂಥ ಸಾಧ್ಯತೆಯೂ ಇದೆ. ಯಾಕಂದರೆ ಕಾನೂನಲ್ಲಿ ಏನೆಲ್ಲ ಅವಕಾಶ ಇದೆಯೋ ಅವೆಲ್ಲವನ್ನೂ ಎಸ್ ಐ ಟಿ ಬಳಸಿಕೊಳ್ಳಬಹುದು. ಆದ್ದರಿಂದ ಕಾನೂನಿನ ಪ್ರಕಾರವೇ ಅವರು ಮುಂದುವರಿಯೋದ್ರಿಂದ ಆ ರೀತಿಯ ಸಾಧ್ಯತೆಗಳು ಇರಬಹುದು ಅನ್ನುವಂಥದ್ದು ಅಂದಾಜು. ಅಪ್ರಾಪ್ತರ ಸಾವಿಗೆ ಕಾರಣರಾದಂಥವರು ಬಯಲಾಗಬಹುದಾ? ಅದಕ್ಕಾಗಿ ಎಸ್ ಐ ಟಿ ಆ ಹೆಜ್ಜೆಯನ್ನು ಮುಂದಿಡಬೇಕಾ, ಆ ಕ್ರಮವನ್ನು ಕೈಗೊಳ್ಳಬೇಕಾ, ಅಗಿಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.